ಇದೀಗ ಬಂದಂಥ ಅತಿ ದೊಡ್ಡ ಸುದ್ದಿ ಅಂತ ಹೇಳ್ಬೋದು. ಹೌದು, ಮೊನಾಲಿಸಾ ವಿಧಿವಶವಾಗಿದ್ದಾಳ, ಏನದ ಸುದ್ದಿ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಕುಂಭಮೇಳದಲ್ಲಿ ಮೊನಾಲಿಸಾ ಅವಳು ಭಾಳ ಫೇಮಸ್ ಕೂಡ ಆಗಿದ್ಲು. ಈಗ ಇದೇ ಮೊನಾಲಿಸಾ ಈಗ ಬಗ್ಗೆ ಒಂದು ದೊಡ್ಡ ದೊಡ್ಡ ಸುದ್ದಿ ಬರ್ತಿದೆ. ಹೌದು, ಮೊನಾಲಿಸಾ ಇನ್ನಿಲ್ಲ, ವಿಧಿವಶವಾಗಿದ್ದಾಳೆ ಎಂಬ ಮಾಹಿತಿಗಳು ಬರ್ತಾ ಇದೆ. ಆಗ ನಿಜಕ್ಕೂ ಈ ಮೊನಾಲಿಸಾ ಸತ್ತೋಗಿದ್ದಾಳೆ ಅಂತ ನೋಡ್ತಾ ಬಂದರೆ, ಈ ಮೊನಾಲಿಸಾಗೆ ಕೇವಲ ಹದಿನಾರು ವರ್ಷ ವಯಸ್ಸಂತೆ. ಹದಿನಾರು ವರ್ಷಕ್ಕೆ ಆ ಬೆಕ್ಕಿನ ಕಣ್ಣಿನ ರೂಪದಲ್ಲಿ ಅಥವಾ ದೆವ್ವದ ಕಣ್ಣಿನ ರೂಪದಲ್ಲಿ ದೊಡ್ಡ ಹೀರೋಯಿನ್ ಥರನೇ ಈಗ ಇದಾಗಿದ್ದಾಳೆ. ಸದ್ಯ ಕನ್ನಡದ ಶಿವರಾಜ್ ಕುಮಾರ್ ಜೊತೆ ಮತ್ತು ಬೇರೆ ಒಂದು ಈ ಬಾಲಿವುಡ್ಡಲ್ಲಿ ಸಿನಿಮಾದಲ್ಲಿ ಕೂಡ ಅವಕಾಶ ಸಿಕ್ಕಿದೆ. ಆದರೆ ಈ ಥರ ಸೆಲೆಬ್ರಿಟಿಗಳು ರಾತ್ರೋರಾತ್ರಿ ಆದವರು ಸೋಷಿಯಲ್ ಮೀಡಿಯಾದಲ್ಲಿ ಇವತ್ತು ಮತ್ತೆ ಬೀದಿಲಿರೋದು ನಿಜ. ಆದರೆ ಮೊನಾಲಿಸಾ ಇದೇ ಸೆಲೆಬ್ರಿಟಿಯನ್ನು ಇಟ್ಕೊಂಡು ಈಗ ಸರಿ ಯಾರ ಕೈಗೂ ಸಿಗದೆ ತಿರುಗ್ತಿದ್ದಾರಂತೆ. ಅದಕ್ಕಾಗಿ ಮೊನಾಲಿಸಾ ಏನಿಲ್ಲ, ಮೊನಾಲಿಸಾ ಸತ್ತೋಗಿದ್ದಾಳೆ, ವಿಧಿವಶರಾಗಿದ್ದಾರೆ ಅಂತೇಳಿ ಸಾಕಷ್ಟು ಜನ ಪೋಸ್ಟರ್ಗಳನ್ನು ಈಗ ಸೋಷಿಯಲ್ ಮೀಡಿಯಾಗಳಲ್ಲಿ ಹರಿಬಿಡ್ತಿದ್ದಾರೆ. ಅಂದರೆ ಯಾರ ಕಣ್ಣಿಗೂ ಕಾಣಿಸ್ತಾ ಇರೋದಕ್ಕೆ ಮೊನಾಲಿಸಾ ಬದುಕೇ ಇಲ್ಲ ಎಂಬ ರೀತಿಯಲ್ಲಿ ತೋರಿಸಿದ್ದಾರೆ. ಹೇಳಬೇಕು ಅಂದರೆ ಮೊನಾಲಿಸಾ ಇದ್ದಾಳೆ, ಆದರೆ ಎಲ್ಲಿದ್ದಾಳೆ, ಹೇಗಿದ್ದಾಳೆ ಎಂಬ ಯಾವುದೇ ಮಾಹಿತಿಗಳು ಸಿಗ್ತಾ ಇಲ್ಲ. ಅದೇ ಕಾರಣಕ್ಕಾಗಿ ಕೆಲ ಕಿಡಿಗೇಡಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಅವಳು ವಿಧಿವಶರಾಗಿದ್ದಾಳೆ ಎಂಬ ಮಾಹಿತಿಗಳು ಹರಿಬಿಡ್ತಿದ್ದಾರೆ. ಇದು ಎಷ್ಟು ನಿಜ.